ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಲಿಂಕ್ ಇದೆ ಚಿಕ್ಕತ್ತೆ ಅಂತಾಳೆ ಬೃಂದ. ನನಗೆ ಗೊತ್ತಿತ್ತು ಹೀಗೆ ಏನೋ ಒಂದಿರುತ್ತೆ ಅಂತ, ನನಗೆ ಚೆನ್ನಾಗಿ ಗೊತ್ತಿತ್ತು ಅಂತಾಳೆ ಸಾಕ್ಷಿ. ನೀವು ಹೇಳಿದ ಯಾವ ಲಿಂಕು ಇಲ್ಲ ಚಿಕ್ಕತ್ತೆ, ಬೇರೆಯೇ ಒಂದು ಲಿಂಕ್ ಇದೆ. ಅವಳು ನನ್ನ ಮಾವನ ಶತ್ರು ಆಗಬೇಕು, ನನ್ನ ಮಾವನ ಎದುರಾಳಿ ಲಾಯರ್ ಆಗಬೇಕು. ಅವಳಿಗೂ ಶತ್ರು ಅಂದಮೇಲೆ ನನಗೂ ಶತ್ರುನೇ ಅಲ್ವಾ ಚಿಕ್ಕತ್ತೆ? ನೋಡಿ ಚಿಕ್ಕತ್ತೆ, ನಾನು ಇದನ್ನೆಲ್ಲ ಮಾಡ್ತಿರೋದು ಈ ಮನೆಗೋಸ್ಕರ, ನಿಮ್ಮೆಲ್ಲರ ಮನ್ಸು ಗೆಲ್ಲೋಕ್ಕೋಸ್ಕರ, ಈ ಮನೇಲಿ ನಾನು ಒಬ್ಬಳು ಅನ್ನೋದನ್ನು ಪ್ರೂವ್ ಮಾಡ್ಕೊಳ್ಳೋದಕ್ಕೋಸ್ಕರ. ಈ ಮನೇಲಿ ಸಸಿಯಾಗಿ ಹಕ್ಕು ಚಲಾಯಿಸೋದಲ್ಲ, ಕರ್ತವ್ಯನೂ ನಿಭಾಯಿಸಬೇಕು ಅಂತ ಅರ್ಥ ಮಾಡಿಕೊಂಡು ಅದ್ರ ಪ್ರಕಾರ ನಡೀತಿದ್ದೀನಿ ಚಿಕ್ಕತ್ತೆ. ನೋಡಿ, ಅವ್ರ ಅಮ್ಮಂಗೆ ದುಡ್ಡು ಕೊಟ್ಟೆ, ಅದಕ್ಕೆ ಆ ಭಾರ್ಗವಿ ಕೋರ್ಟ್ಗೆ ಬರಲೇ ಇಲ್ಲ. ಸಿಂಪಲ್, ಒಟ್ಟಿನಲ್ಲಿ ನನ್ನ ಮಾವ ಗೆಲ್ಲಬೇಕು ಅಷ್ಟೇ. ನೀವು ಹೇಗೆ ಏನೇನೋ ಯೋಚನೆ ಮಾಡಿಕೊಂಡು ಈ ರಿಂಕಲ್ಸ್ನೆಲ್ಲ ಜಾಸ್ತಿ ಮಾಡ್ಕೋಬೇಡಿ, ಓಕೆನಾ ಅಂತ ಬೃಂದ ಹೋಗ್ತಾಳೆ. ಈಚೆ ಭಾರ್ಗವಿ ಅಮ್ಮ ಎಲ್ಲಿ ಹೋಗ್ತಿದ್ಯಮ್ಮ ಅಂತಾಳೆ. ಈ ದುಡ್ಡನ್ನು ಅವಳ ಮುಖದ ಮೇಲೆ ಬಿಸಾಕಿ ಬರ್ತೀನಿ, ಯಾರ ಹಂಗೂ ನಮಗೆ ಬೇಕಾಗಿಲ್ಲ ಅಂತಾರೆ ಪೂರ್ಣಿಮಾ. ಅಮ್ಮ ಹಾಗಿದ್ರೆ ನಾನು ಕೋರ್ಟ್ಗೆ ಹೋಗ್ಬೋದಲ್ವಾ ಅಂತಾಳೆ ಭಾರ್ಗವಿ. ಹೌದು ಭಾರ್ಗವಿ, ಈಗಾಗಲೇ ನಾನು ದೊಡ್ಡ ಪಾಪ ಮಾಡಿದ್ದೀನಿ, ಏನೇನೋ ಹೇಳಿ ನೀನನ್ನು ತಡಿಬೇಡ, ಇದನ್ನು ನಾನು ವಾಪಸ್ ಕೊಡಲೇಬೇಕು ಅಂತಾರೆ ಪೂರ್ಣಿಮಾ. ಬೇಡ ಅಮ್ಮ, ಈ ದುಡ್ಡನ್ನು ವಾಪಸ್ ಕೊಡೋದು ಬೇಡ ಅಂತಾಳೆ ಭಾರ್ಗವಿ. ಬೇಡವಾ ಅಂತಾರೆ ಪೂರ್ಣಿಮಾ. ಈ ದುಡ್ಡನ್ನು ಇವಾಗ ಕೊಡೋದು ಬೇಡ ಅಂತಾಳೆ ಭಾರ್ಗವಿ. ಇನ್ಯಾವಾಗ ಕೊಡು ಅಂತೀಯಾ ಅಂತಾರೆ ಪೂರ್ಣಿಮಾ. ಆ ಸಮಯನೂ ಹತ್ತಿರ ಬಂದಿದೆ ಅಮ್ಮ, ಯಾವಾಗ ಕೊಡಬೇಕು ಅಂತ ನಾನು ಹೇಳ್ತೀನಿ ಸರಿನಾ ಅಂತಾಳೆ ಭಾರ್ಗವಿ. ಈಚೆ ಕೋರ್ಟ್ ಹತ್ರ ಜೆ ಪಿ ಶ್ಯಾಮ್ ಹತ್ರ ಭಾರ್ಗವಿ ಆ C C T V footage ಸಿಕ್ತು ಅನ್ನೋ ಫೀಲಿಂಗ್ಸ್ನಲ್ಲಿದ್ದಾಳೆ. ಆದರೆ ಅದು ಅವಳ ಮನೇಲಿ ಸಿಗ್ತಾ ಇಲ್ಲ, ಎಲ್ಲಿ ಇರ್ಬೋದು ನಿನ್ನನ್ನೇ ಕೇಳ್ತಿರೋದು ಅಂತಾರೆ. ಭಾರ್ಗವಿ ಬೇರೆ ಆಫೀಸ್ಗೆ ಹೋಗ್ತಿಲ್ಲ, ಅವಳಿಗೆ ಮನೆ ಬಿಟ್ಟರೆ ಇನ್ಯಾರೂ ಗೊತ್ತಿಲ್ಲ, ಅವಳು ಎಲ್ಲಿಟ್ಟಿರ್ಬೋದು ಅಂತ ಐಡಿಯಾ ಬರ್ತಿಲ್ಲ ಸರ್ ಅಂತಾನೆ ಶ್ಯಾಮ್. ನಾಳೆ ಹಿಯರಿಂಗ್ ಇಟ್ಕೊಂಡು ಐಡಿಯಾ ಬರ್ತಿಲ್ಲ ಅಂತಿದ್ಯಲ್ಲ, ನಿಮ್ಮಂಥವ್ರನ್ನ ಕೆಲಸಕ್ಕೆ ಇಟ್ಕೊಂಡು ನಾನು ಈ ಕೇಸ್ ಗೆದ್ದ ಹಾಗೆ ಜಗ್ಗಂಗೆ ಹೇಳಿ ಹುಡ್ಕೋ ಕೇಳು ಅಂತಾರೆ ಜೆ ಪಿ. ಆಗ ಭಾರ್ಗವಿ ಜೆ ಪಿ ಮುಂದೆ ಬರ್ತಾಳೆ. ಬೇಡ ಭಾರ್ಗವಿ, ನಾವಿಲ್ಲಿ ಬೇರೆಯೇ ಟೆನ್ಷನಲ್ಲಿದ್ದೀವಿ, ಸುಮ್ಮನೆ ಹೊರಟೋಗು, ಆಮೇಲೆ ಪರಿಣಾಮ ನೆಟ್ಟಗಿರಲ್ಲ ಅಂತಾನೆ ಶ್ಯಾಮ್. ಈಗಲೂ ಪರಿಣಾಮ ಸೊಟ್ಟೆಗೆ ಇರೋದಪ್ಪ, ಏನು ಮಾಡೋಕ್ಕಾಗುತ್ತೆ, ನೀನು ನಿನ್ನ ಸರ್ ಇಬ್ಬರು ಹಾಗೆ ಅಲ್ವಾ, ನೇರವಾಗಿರೋ ದಾರಿಲಿ ಹೋಗಿ ನಿಮಗೆ ಅಭ್ಯಾಸನೇ ಇಲ್ಲ ಅಂತಾಳೆ ಭಾರ್ಗವಿ. ನೋಡು ಭಾರ್ಗವಿ, ಈಗಲೂ ಕಾಲ ಮಿಂಚಿಲ್ಲ, ಕೊಟ್ಟಿರೋ ದುಡ್ಡನ್ನು ತಗೊಂಡು ಎಲ್ಲಾದರೂ ದೂರ ಹೋಗು, ಅಥವಾ ಇದೇ ಏರಿಯಾದಲ್ಲಿ ಸರ್ಗೆ ಕಾಣಿಸ್ಕೊಳ್ಳೋದು ಹಾಗೆ ಬದುಕು ಅಂತಾನೆ ಶ್ಯಾಮ್. ನಿಮ್ಮ ದುಡ್ಡನ್ನು ನೀವೇ ಇಟ್ಕೊಳ್ಳಿ ಶ್ಯಾಮ್, ಕೋರ್ಟ್ಗೆ ಬನ್ನಿ. ಜೆ ಪಿ ಸರ್ ವಾದ ಮಾಡೋದನ್ನು ನೋಡೋಕ್ಕೆ ನಾನು ತುಂಬ ವರ್ಷದಿಂದ ಕಾಯ್ತಿದ್ದೀನಿ. ನಾನೇನೋ ಕೋರ್ಟ್ ಒಳಗೆ ನನ್ನ ಬಾಯಿ ಮಾತಾಡುತ್ತೆ, ಕೋರ್ಟ್ ಹೊರಗೆ ನನ್ನ ಕೈ ಮಾತಾಡುತ್ತೆ ಅಂತ ಹೇಳ್ತಿದ್ದೀರಿ ಇರ್ತೀನಿ. ಆದರೆ ನೀವು ಕೋರ್ಟ್ ಹೊರಗೂ ಒಳಗೂ ಬರೀ ಮಾತಾಡ್ತಾನೇ ಇರ್ತೀರಲ್ಲ. ನಾನು ಸರ್ ಬಗ್ಗೆ ಅಂದ್ಕೊಂಡಿದ್ದಕ್ಕೂ ನೀವು ಇರೋದಕ್ಕೂ ಸಿಂಕೇ ಇಲ್ಲ ಶ್ಯಾಮ್. ನನಗೆ ನಿಜ ಹೇಳಿ, ನಿಮ್ಮ ಸರ್ ಒಂದು ಕೇಸನ್ನಾದರೂ ವಾದ ಮಾಡಿ ಗೆದ್ದಿದ್ದಾರಾ ಅಥವಾ ಎಲ್ಲದಕ್ಕೂ ಲಂಚ ಕೊಟ್ಟು ನುಂಗ್ಕೊಂಡು ಬಿಟ್ಟಿದ್ದಾರಾ? ಏನು ಇವತ್ತು ಜೆ ಪಿ ಸರ್ ಮಾತೇ ಆಡ್ತಿಲ್ವಲ್ಲ, ಓ ಕೋರ್ಟಲ್ಲಿ ಮಾತಾಡೋಕ್ಕೆ ಧ್ವನಿ ಉಳಿಸ್ಕೊತಿದ್ದೀರಾ ಅಂತಾಳೆ ಭಾರ್ಗವಿ.
ತಿನ್ನೋಕು ಗತಿ ಇಲ್ಲದೆ ಇರೋ ಇವಳ ಮನೆಯವರು ಅಷ್ಟೊಂದು ದುಡ್ಡನ್ನು ನೋಡಿದ ಮೇಲೂ ಇವಳನ್ನು ಕೋರ್ಟಿಗೆ ಕಳಿಸ್ತಾರೆ ಅನ್ಸುತ್ತೆ ಸರ್? ಇದೆಲ್ಲ ಖಾಲಿ ಬಿಲ್ಡಪ್ ಸರ್ ಅಂತಾನೆ ಶ್ಯಾಮ್. ನಮ್ಮ ಮನೆಯವರನ್ನು ನಾನು ಸಂಭಾಳಿಸ್ತೀನಿ ಅಂತಾಳೆ ಭಾರ್ಗವಿ. ಫಸ್ಟ್ ಹಿಯರಿಂಗು ಹೀಗೆ ಅಂದಿದ್ದೆ ಅಂತಾನೆ ಶ್ಯಾಮ್. ಕಾಲ ಒಂದೇ ಥರ ಇರಲ್ಲ ಶ್ಯಾಮ್, ಅದಕ್ಕೆ ನಿಮ್ಮ ಸರ್ ಸೈಲೆಂಟ್ ಆಗಿರೋದೇ ಸಾಕ್ಷಿ ಅಂತಾಳೆ ಭಾರ್ಗವಿ. ಏಯ್ ಹುಡುಗಿ, ಮೈಸೂರು ಮಹಂತೇಶ್, ಆಂಧ್ರ ದೇವರಾಜ್ ಚೌರಿ, ತಮಿಳುನಾಡು ಸೆಂಡಲ್ಲಿ, ದೇಶದ ಯಾವ ಮೂಲೆಯಿಂದ ಯಾರನ್ನು ಬೇಕಿದ್ರೂ ಕರ್ಕೊಂಡು ಬಾ, ಜೆ ಪಿ ಪಾಟೀಲ್ನ ಅಲ್ಲಾಡಿಸೋದಕ್ಕಾಗಲ್ಲ, ನೆನಪಿರಲಿ ಅಂತಾರೆ ಜೆ ಪಿ. ಇವರೆಲ್ಲ ಕಾನೂನಿನ ಮೇಧಾವಿಗಳು ಅಂತ ನನಗೂ ಗೊತ್ತು ಸರ್, ನಾನು ಗೌರವಿಸ್ತೀನಿ. ಆದರೆ ಇವರನ್ನೆಲ್ಲ ಒಪ್ಪಿಸಿ ಕರ್ಕೊಂಡು ಬರೋ ಅವಶ್ಯಕತೆ ನನಗಿಲ್ಲ. ಇದು ಒಂದು ಹೆಣ್ಣಿನ ಕೂಗು, ಇದಕ್ಕೆ ನಾನೇ ಚೆನ್ನಾಗಿ ಸ್ಪಂದಿಸಬಲ್ಲೆ, ಅವಳಿಗೆ ನ್ಯಾಯ ಕೊಡಿಸೋ ಧೈರ್ಯ ನನಗಿದೆ ಅಂತಾಳೆ ಭಾರ್ಗವಿ. ಅದು ಯಾವ ಧೈರ್ಯದ ಮೇಲೆ ನೀನು ಇಷ್ಟೊಂದು ಮಾತಾಡ್ತಿದ್ಯೋ ನನಗಂತೂ ಗೊತ್ತಿಲ್ಲ ಭಾರ್ಗವಿ ಅಂತಾನೆ ಶ್ಯಾಮ್. ಸತ್ಯ ನನ್ನ ಕಡೆ ಇದೆ ಅನ್ನೋ ಧೈರ್ಯದಿಂದ ನಾನು ಗೆಲ್ಲೋಕೆ ಅಷ್ಟು ಸಾಕು. ಟೈಮ್ ಎಷ್ಟು ಶ್ಯಾಮ್ ಈಗ ಅಂತಾಳೆ ಭಾರ್ಗವಿ. ಮೂರುವರೆ. ಯಾಕೆ ಅಂತಾನೆ ಶ್ಯಾಮ್. ನೋಟ್ ಮಾಡ್ಕೊಳ್ಳಿ, ಇವತ್ತಿನಿಂದ ನಿಮ್ಮ ಸುಳ್ಳಿನ ಸಾಮ್ರಾಜ್ಯದ ಬ್ಯಾಡ್ ಟೈಮ್ ಸ್ಟಾರ್ಟ್ ಅಂತ ಭಾರ್ಗವಿ ಹೋಗ್ತಾಳೆ. ಈಚೆ ಅರ್ಜುನ್ ಫ್ರೆಂಡ್, ನಾಳೆನೇ ಹಿಯರಿಂಗ್ ಅಂತ ಇದೆಯಾ, ಏನು ನಿರ್ಧಾರ ತಗೊಂಡೆ ಮಗ ಅಂತಾನೆ. ಅದರ ಬಗ್ಗೆ ಯೋಚನೆ ಮಾಡಿ ಮಾಡಿ ತಲೆ ಕೆಟ್ಟೋಗಿದೆ ಅಂತಾನೆ ಅರ್ಜುನ್. ಆ ಎವಿಡೆನ್ಸ್ ಇದೆ ಪೆನ್ ಡ್ರೈವಾ ಇನ್ನೂ ನಿನ್ನ ಹತ್ರನೇ ಇದೆಯಾ? ಭಾರ್ಗವಿ ಕೈಗೆ ಕೊಟ್ಟಿಲ್ವಾ? ಒಂದೋ ಇದನ್ನು ಮುರಿದಾಕು, ಇಲ್ಲ ಕಾಣೆ ಆಯಿತು ಅಂತ ಹೇಳು, ಇಲ್ಲ ಭಾರ್ಗವಿ ಕೈಗೆ ಕೊಡು. ನೀನು ಒದ್ದಾಡ್ತಿರೋದು ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ ಮಗ ಅಂತಾನೆ ಫ್ರೆಂಡ್. ವಿಷಯ ನೀನು ಅಂದ್ಕೊಂಡಷ್ಟು ಈಸಿಯಾಗಿದ್ದಿದ್ರೆ ಆ ಕೆಲಸನ ನಾನು ಯಾವತ್ತೂ ಮಾಡ್ತಿದ್ದೆ. ಆದರೆ ಈ ಒಂದು ಚಿಕ್ಕ ಪೆನ್ ಡ್ರೈವಿಂದ ಭಾರ್ಗವಿ ಜೀವಕ್ಕೆ ಅಪಾಯ ಇದೆ, ಅವರಿಗೆ ಮೇಲಿನ ಮೇಲೆ ತೊಂದರೆಗಳು ಆಗ್ತಾನಿದೆ. ಹಾಗಂತ ಇದನ್ನು ತಗೊಂಡು ಹೋಗಿ ಕೊಟ್ಟರೆ ನನ್ನ ಡ್ಯಾಡ್ ಇಮೇಜ್ ಹಾಳಾಗುತ್ತೆ ಅನ್ನೋ ಭಯ ಕಾಡ್ತಿದೆ ಅಂತಾನೆ ಅರ್ಜುನ್. ಒಂದು ಕಡೆ ತಂದೆ, ಇನ್ನೊಂದು ಕಡೆ ಪ್ರೀತಿ, ಎರಡೂ ಆಪ್ಷನ್ ನಿನ್ನ ಮುಂದೆ ಇದೆ. ಇವೆರಡರಲ್ಲಿ ಯಾವುದನ್ನು ಆಯ್ಕೆ ಮಾಡ್ಕೋತೀಯ ಮಗ ಅಂತಾನೆ ಫ್ರೆಂಡ್. ಬುದ್ಧಿ ಡ್ಯಾಡ್ ಕಡೆ ಹೋಗ್ಬೋದು, ಮನಸ್ಸು ಟಗರು ಪುಟ್ಟಿ ಕಡೆ ಹೋಗ್ಬೋದು, ಹಾಗಂತ ಡ್ಯಾಡ್ನ ಬಿಟ್ಕೊಡೋಕ್ಕೂ ಆಗಲ್ಲ ಅಂತಾನೆ ಅರ್ಜುನ್. ಹಾಗಾದರೆ ನನ್ನ ಹತ್ರ ಒಂದು ಐಡಿಯಾ ಇದೆ, ಈ ಪೆನ್ ಡ್ರೈವ್ನ ಭಾರ್ಗವಿಗೆ ಕೊಡಲೇಬೇಡ, ಆಗ ಭಾರ್ಗವಿನೂ ಉಳ್ಕೋತಾಳೆ, ನಿಮ್ಮ ಅಪ್ಪನೂ ಉಳ್ ಗೆಲ್ತಾರೆ ಅಂತಾನೆ ಫ್ರೆಂಡ್. ಅದೇ ಆದರೆ ತಪ್ಪು ಮಾಡಿರೋ ವಿಕ್ಕಿ ಹೊರಗಡೆ ಬರ್ತಾನಲ್ಲ, ಆವಾಗ ಸಂಧ್ಯೆಗೆ ಮೋಸ ಆಗುತ್ತೆ ಅಂತಾನೆ ಅರ್ಜುನ್. ಹಾವು ಸಾವಬಾರ್ದು ಕೋಲು ಮುರಿಬಾರ್ದು ಅಂದರೆ ಹೇಗೆ ಮಗ ಅಂತಾನೆ ಫ್ರೆಂಡ್. ನಿಜವಾಗ್ಲೂ ತಪ್ಪು ಮಾಡಿದ್ದಾನೆ ಅಂದರೆ ಆ ವಿಕ್ಕಿಗೆ ಶಿಕ್ಷೆ ಆಗಲೇಬೇಕು. ಅದಕ್ಕಿಂತ ಮುಂಚೆ ನಮ್ಮ ಡ್ಯಾಡ್ಗೆ ವಿಕ್ಕಿ ತಪ್ಪು ಮಾಡಿದ್ದಾನೆ ಅಂತ ಅರ್ಥ ಆಗಬೇಕು, ಅವರಾಗ ಅವರೇ ಈ ಕೇಸನ್ನು ಬಿಡಬೇಕು ಅಂತಾನೆ ಅರ್ಜುನ್. ಅವ್ರ ಕೇಸಿಂದ ಹಿಂದೆ ಸರಿಯಲ್ಲ ಅಂತಾನೆ ಫ್ರೆಂಡ್. ಅವ್ರು ಸತ್ಯದ ಪರ ಅಂತಾನೆ ಅರ್ಜುನ್. ಮತ್ತೆ ಯಾಕೆ ಈ ಕೇಸ್ ಒಪ್ಕೊಂಡ್ರು ಅಂತಾನೆ friend. Shakti uncle dad friend ಅಲ್ವಾ, ಅವ್ರ ಮನೆಯವರೆಲ್ಲ ಸೇರಿ ಡ್ಯಾಡ್ಗೆ ತಲೆ ಕೆಡಿಸಿದ್ರು ಅಂತಾನೆ ಅರ್ಜುನ್. ಈಗ ಏನು ಮಾಡ್ತೀಯಾ, ಪೆನ್ ಡ್ರೈವ್ ಕೊಡ್ತೀಯಾ ಅಲ್ವಾ ಅಂತಾನೆ ಫ್ರೆಂಡ್. ಗೊತ್ತಿಲ್ಲ, ಒಟ್ಟಿನಲ್ಲಿ ಯಾರಿಗೂ ಮೋಸ ಆಗದೆ ಇರೋ ಹಾಗೆ, ನನ್ನ ಡ್ಯಾಡ್ ಹೆಸರು ಹಾಳಾಗದೆ ಇರೋ ಹಾಗೆ ನಾನು ನೋಡ್ಕೋತೀನಿ, ಇವಾಗ ಅದಿಷ್ಟೇ ನನ್ನ ತಲೇಲಿ ಅಂತಾನೆ ಅರ್ಜುನ್. ಈಚೆ ಬೃಂದ, ಏನಾಯಿತು ಮಾವ, ಯಾಕೆ ಟೆನ್ಷನಲ್ಲಿದ್ದೀರಾ ಅಂತಾಳೆ. ಟೆನ್ಷನ್ ಅಲ್ಲ, ನನ್ನ ರಕ್ತ ಕುದೀತಿದೆ. ಆ ಭಾರ್ಗವಿ ಎಲ್ಲರ ಮುಂದೆ ಎಷ್ಟು ಮಾತಾಡಿದ್ಲು ಗೊತ್ತಾ, ಯಾವುದೇ ಎವಿಡೆನ್ಸ್ ಸಿಕ್ಕಿರೋ ಹಾಗೆ ತಾನೇ ಕೇಸ್ ಗೆದ್ದಿರೋ ಹಾಗೆ ಮಾತಾಡ್ತಿದ್ದಾಳೆ, ಬರ್ತಿರೋ ಕೋಪಕ್ಕೆ ಅಂತಾರೆ ಜೆ ಪಿ. ಅಷ್ಟೊಂದು ಹಾರಾಡ್ದ್ಲ ಮಾವ ಇರಿ, ಈಗಲೇ ಅವಳಿಗೆ ಕಾಲ್ ಮಾಡಿ ಗ್ರಹಚಾರ ಬಿಡಿಸ್ತೀನಿ ಅಂತಾಳೆ ಬೃಂದ. ಬೇಡ ಬೃಂದ, ನಾಳೆ ನಾನೇ ಅವಳ ಹಣೆ ಬರ ಗ್ರಹಚಾರ ಎರಡನ್ನೂ ಬಿಡಿಸ್ತೀನಿ. ಈಗ ನಿನ್ನಿಂದ ಒಂದು ಸಹಾಯ ಮಾಡಬೇಕು. ನಾಳೆ ಆ ಭಾರ್ಗವಿ ಆಗಲಿ, ಎವಿಡೆನ್ಸ್ ಆಗಲಿ, ಸಂಧ್ಯಾ ಆಗಲಿ ಕೋರ್ಟ್ ಹತ್ರ ಸುಳಿಬಾರ್ದು. ಅವತ್ತಿನ ಹಾಗೆ ಅವಳು ಕೋರ್ಟ್ ಆಸುಪಾಸು ಬಾರದೇ ಇದ್ದರೆ ಮುಂದಿನದನ್ನು ನಾನು ನೋಡ್ಕೋತೀನಿ ಅಂತಾರೆ ಜೆ ಪಿ. ಮಾವ ಅಂತಾಳೆ ಬೃಂದ. ಪರಿಸ್ಥಿತಿ ತುಂಬ ಕ್ರಿಕೆಟ್ ಕ್ರಿಟಿಕಲ್ ಆಗಿದೆ. ನಾಳೆ ಅವಳು ಕೋರ್ಟ್ಗೆ ಬರಬಾರ್ದು. ನಿನ್ನ ನಂಬಿ ಈ ರೆಸ್ಪಾನ್ಸಿಬಿಲಿಟಿನ ನಾನು ನಿನಗೆ ಒಪ್ಪಿಸ್ತಿದ್ದೀನಿ, ಹ್ಯಾಂಡ್ಲ್ it properly ಅಂತ ಜೆ ಪಿ ಹೋಗ್ತಾರೆ. ಆಗ ಸಾಕ್ಷಿ ಬಂದು, ಭಾವ ಹೇಳಿದ್ದನ್ನು ಸರಿಯಾಗಿ ನೆನ್ಪಿಟ್ಕೋ, ಭಾರ್ಗವಿಯಿಂದ ಭಾವಂಗೇನಾದರೂ ತೊಂದರೆ ಆದರೆ ನಿನ್ನ ಗ್ರಾಚಾರ ಕೆಡುತ್ತೆ, ನೆನ್ಪಿಟ್ಕೋ. ಅಕ್ಕ ಅಂತೂ ನಿನಗೆ ಈ ಮನೆಯಿಂದ ಗೇಟ್ ಪಾಸ್ ಕೊಡೋಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಈಗ ಈ ಮನೆ ಒಳಗೆ ನಿಂತಿದ್ಯಾ ನೀನು, ಹೊರಗೆ ನಿಂತಿರ್ತೀಯ ಆಮೇಲೆ ಅಂತಾಳೆ ಸಾಕ್ಷಿ. ಸಿಕ್ಕಿದ್ದೇ ಚಾನ್ಸು ಅಂತ ಸುಮ್ಮನಿದ್ದೋಳನ್ನು ಕೆಣಕಬೇಡಿ ಚಿಕ್ಕತ್ತೆ, ಕೊಟ್ಟಿರೋ ಕೆಲಸನ ಹೇಗೆ ಮುಗಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತಾಳೆ ಬೃಂದ. ನಿನಗೂ ಭಾರ್ಗವಿಗೂ ಲಿಂಕ್ ಇದೆ ಅನ್ಕೋ, ಅದನ್ನು ನೀನು ಭಾವಂಗೆ ಹೆಲ್ಪ್ ಆಗೋ ಥರ ಉಪಯೋಗಿಸ್ಕೊಂಡ್ರೆ ಬದುಕೋತೀಯ, ಇಲ್ಲ ಅಂದರೆ ಅದೇ ಲಿಂಕು ನಿನ್ನ ಕುತ್ತಿಗೆಗೆ ನೇಣ ಹಗ್ಗ ಆಗತ್ತೆ ಅಂತಾಳೆ ಸಾಕ್ಷಿ. ಚಿಕ್ಕತ್ತೆ, ನೀವೇನು ಯೋಚನೆ ಮಾಡಬೇಡಿ, ಅವಳಿಂದ ಮಾವಂಗೇನೂ ತೊಂದರೆ ಆಗಲ್ಲ, ನಾನು ನೋಡ್ಕೋತೀನಿ ಅಂತಾಳೆ ಬೃಂದ. ಈಚೆ ರವಿ ದೇವ್ರ ಮುಂದೆ ಕೂತ್ಕೊಂಡು ಕೈ ಮುಗಿದು, ನನ್ನ ಮಗಳು ಕೆಟ್ಟ ರಾಕ್ಷಸರ ಜೊತೆಗೆ ಹೋರಾಡೋಕ್ಕೆ ಹೊರಟಿದ್ದಾಳೆ, ನೀನೇ ಅವಳನ್ನು ಕಾಪಾಡಬೇಕು, ಅವರೆಲ್ಲ ಎದುರು ಹೋರಾಡೋ ಶಕ್ತಿನ ನೀನೇ ತುಂಬಬೇಕು, ಒಳ್ಳೆಯವಳನ್ನು ರಕ್ಷಣೆ ಮಾಡೋಕ್ಕೆ ಹೊರಟಿದ್ದಾಳೆ ಅಂತ ಬೇಡ್ಕೋತಾರೆ. ಆಗ ಭಾರ್ಗವಿ ಬಂದು, ಆಂಜನೇಯ ನೀನೇ ನನ್ನ ಕಾಪಾಡಬೇಕು ಅಂತ ಬೇಡ್ಕೋತಾಳೆ. ರವಿಯವರು ಪ್ರಸಾದನ ಕೊಟ್ಟು, ನಿನ್ನ ಕೇಸ್ ಫೈಲ್ ನೋಡಿದೆ ಪುಟ್ಟಿ ನಾನು, ಎಷ್ಟು ಚೆನ್ನಾಗಿ ಪಾಯಿಂಟ್ ಹಾಕ್ಕೊಂಡಿದ್ಯಾ ಅಂತಾರೆ. ಹೌದಪ್ಪ ಅಂತಾಳೆ ಭಾರ್ಗವಿ. ಕೆಲವೊಂದು ಪಾಯಿಂಟ್ನ ನೋಡಿ ಒಂದು ಅರ್ಥ ಆಯಿತು, ಒಂದು ಹೆಣ್ಣಿನ ನೋವು ಇನ್ನೊಂದು ಹೆಣ್ಣಿಗೆ ಅರ್ಥ ಆಗೋದು ಅಂತ. ನಿನ್ನ ಪಾಯಿಂಟ್ ಸರಳವಾಗಿ ಮನವರಿಕೆ ಆಗೋ ಥರ ಇದೆ ಅಂತಾರೆ ರವಿ. ನಿನ್ನಂಥ ಪ್ರತಿಭಾವಂತ ಲಾಯರ್ ಬಾಯಲ್ಲಿ ಈ ಥರ ಮಾತು ಅನ್ಸ್ಕೊಳ್ಳೋದು ತುಂಬಾ ಖುಷಿ ಅನ್ನಿಸ್ತಿದೆ ಅಂತಾಳೆ ಭಾರ್ಗವಿ. ಇದು ನೀನು ಗೆಲ್ಲೋ ಮೊದಲನೇ ಕೇಸು, ಹಾಗೇನೆ ಜೆ ಪಿ ಸೋಲೋ ಮೊದಲನೇ ಕೇಸು ಕೂಡ. ನಿಜ ಅಪ್ಪ ಅಂತಾಳೆ ಭಾರ್ಗವಿ. ಸಂಧ್ಯಳ ದುಃಖಕ್ಕೆ ನೀನೇ ಧ್ವನಿ ಆಗ್ತೀಯಾ, ಜಡ್ಜ್ ಮುಂದೆ ಧೈರ್ಯವಾಗಿ ವಾದ ಮಾಡು, ಆ ವಿಕ್ಕಿಗೆ ಕಠಿಣ ಶಿಕ್ಷೆ ಆಗೋ ಹಾಗೆ ಮಾಡು ಅಂತಾರೆ ರವಿ. ಖಂಡಿತ ಅಪ್ಪ, ಆ ವಿಕ್ಕಿ ಇನ್ಯಾವತ್ತೂ ಯಾವ ಹುಡುಗಿನೂ ಕೆಟ್ಟ ದೃಷ್ಟಿಯಿಂದ ನೋಡಬಾರ್ದು ಅಂತಾಳೆ ಭಾರ್ಗವಿ. ಕೂಸೆ ಹುಷಾರಾಗಿರು ಅಂತಾರೆ ಕಲ್ಪನಾ. ಹೌದು, ನೀನು ಹುಷಾರಾಗಿರು, ನಿನ್ನಂಥ ಮಗಳನ್ನು ಪಡೆಯೋಕೆ ನಾನು ಪುಣ್ಯ ಮಾಡಿದ್ದೆ, ತಗೋ ಪುಟ್ಟಿ ಈ ಗೆಲುವು ನಿಂದೆ ಅಂತ ರವಿಯವರು ಫೈಲ್ನ ಕೊಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.